ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಮತಾ ನವೀನ್. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಬಿಡಿಸೋಣ ಅಂತೇಳಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಅದರಲ್ಲೂ 1.5 ಗಂಟೆ ಟೈಮ್ ತೊಗೊತೀವಿ ರಂಗೋಲಿ ಬಿಡ್ಸೋಕ್ಕೆ. ಬಾಗಿಲಿಗೆ ಹಚ್ಚಿರೋ ದೀಪನ ನಾನೇ ಮನೇಲೇ ಬಣ್ಣ ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ನೆಲ ಒರೆಸೋಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸಾಲ್ಟ್ ಹಾಕ್ಕೊಂಡು ನೆಲ ಒರೆಸ್ತೀನಿ ನಾನು ಯಾವಾಗಲೂ. ಹಾಗೆ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ನೈವೇದ್ಯಕ್ಕೆ ಪೊಂಗಲ್ ಮಾಡೋಣ, ಅದ್ರ ಜೊತೆ ಗೆಣಸು ಮತ್ತು ಅವರೆಕಾಯಿನೂ ಬೇಯಿಸ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಮೇಯ್ನ್ ಡಿಶ್ಶೇ ಪೊಂಗಲ್ಲು. ನನಗೆ ಅಷ್ಟೊಂದೇನು ಮಾಡೋಕ್ಕೆ ಬರೋಲ್ಲ ಪೊಂಗಲ್ ಐಟಮ್ಸು ಎಲ್ಲ, ಆದ್ರೂ ಟ್ರೈ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹುರಿದಿಟ್ಟಿದ್ರೆ ಕಾಳನ್ನ ತೊಳ್ಕೊಂಡು ಹಾಕ್ಕೊಂಡು ಅದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ನೀರು ಬೇಕೋ ಅಷ್ಟು ಹಾಕ್ಕೊಂಡು ಒಂದು 2ರಿಂದ 3 ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಅದ್ರ ಜೊತೆ ಹಾಲು ಮತ್ತು ಬೆಲ್ಲನ ಕರಗಿಸ್ಕೊಂಡು ಹಾಕೋತಾ ಇದ್ದೀನಿ. 1-2 ಟೇಬಲ್ ಸ್ಪೂನ್ ಕಾಯಿ ತುರಿನ ಹಾಕ್ಕೊಂಡು ತುಪ್ಪದಲ್ಲಿ ಕರಿದಿರೋಂಥ ಗೋಡಂಬಿ ದ್ರಾಕ್ಷಿನ ಹಾಕ್ಕೋತಾ ಇದ್ದೀನಿ. ನಾನು ಮನೇಲಿ ಇರೋವಂಥ ತುಪ್ಪನ ಬಳಸ್ತಾ ಇಲ್ಲ, ಯಾಕಂದರೆ ನಾವು ಯೂಶ್ವಲಿ ಎಲ್ಲದಕ್ಕೂ ಬಳಸ್ತೀನಿ ತುಪ್ಪನ. ಹಾಗಾಗಿ ಅಂಗಡಿಯಿಂದ ತೊಗೊಂಡಿರೋ ತುಪ್ಪನೇ ಹಾಕಿದ್ದೀನಿ ನೈವೇದ್ಯ ಮಾಡೋಕ್ಕೆ. ಕಡಲೆಕಾಯಿನ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ, ದೀಪ ಹಚ್ಚೋಣ ಅಂತೇಳಿ ಫುಲ್ಲು ನೈವೇದ್ಯದ ಐಟಮ್ಸ್ ಎಲ್ಲ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮುಗಿದ ಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ರೆಡಿ ಆಗಿದ್ದೀವಿ. ನಮ್ಮ ಮನೆ ದೇವ್ರ ಮನೆ ತುಂಬ ಚಿಕ್ಕದು, ಇರೋ ಜಾಗದಲ್ಲೇ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳಬೇಕು ಅನ್ಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಮಾರಮ್ಮ ಟೆಂಪಲ್ಗೆ ಅಂತ ಹೊರಟ್ವಿ. ಅಷ್ಟೇನಾಗಿ ರಶ್ ಏನು ಇರಲಿಲ್ಲ, ಹೋಗ್ತಾ ಹೋಗ್ತಾ ತುಂಬ ರಶ್ ಆಯಿತು. ದೇವ್ರ ದರ್ಶನ ಮುಗಿಸ್ಕೊಂಡು ತುಂಬ ದಿನದಿಂದ ಪ್ರಸಾದನೇ ಸಿಕ್ಕಿರಲಿಲ್ಲ ನನಗೆ. ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪ್ರಸಾದನೂ ತಿಂದ್ಕೊಂಡು ಬಂದೆ. ಸಂಜೆಗೆ ಅಡುಗೆಗೆ ತರಕಾರಿ ಸಾಂಬಾರು ಮಾಡೋಣ ಅಂದ್ಕೊಂಡು ಅದ್ರ ಜೊತೆ ಸ್ವಲ್ಪ ಸ್ವೀಟು ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಪಾಯಸ ಮಾಡಿ ಅದ್ರ ಜೊತೆ ಬಜ್ಜಿ ಮತ್ತು ಕೋಸಂಬರಿನೂ ಮಾಡಿಕೊಂಡೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.